ತರಿಕಿಟ ತಕ ತಕ್ಕುತ್ತಾಂ ತತಕ್ಕುತ್ತಾಂ ತತಕ್ಕುತ್ತಾಂ ತಜಂ.
ಈಗ ನಾನು ಮ್ಯೂಸಿಕ್ ಥೆರಪಿಯ ಬಗ್ಗೆ ಕೆಲವು ವಿಷಯಗಳನ್ನ ಹೇಳ್ತೀನಿ.
ಬಹಳ ದುಃಖವಾದ ಸಂಗತಿ ಅಂದರೆ, ನನ್ನ ಹದಿನೇಳು ಹದಿನೆಂಟು ವರ್ಷಗಳಿಂದ ನನ್ನ ಆತ್ಮೀಯ ಸ್ನೇಹಿತ, ಚಲನಚಿತ್ರ ನಾಯಕ ನಟ ಜಯಸೂರ್ಯರವರು ಇಂದು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ.
ಪ್ರತಿಭೆ ಇದು ಯಾರ ಸ್ವತ್ತಲ್ಲ. ಆ ರೀತಿಯಾದಂತ ಓರ್ವ ಪ್ರತಿಭಾನ್ವಿತ ನಟ ಅವರೇ ಡೈರಿ ಮಂಜು ಅಲಿಯಾಸ್ ಜಯಸೂರ್ಯ. ಇವರು ಮೂಲತಃ ಆನೇಕಲ್ನ ಸುಪುತ್ರರು ಆಗಿದ್ರು. ಆನೇಕಲ್ ಪಟ್ಟಣದಲ್ಲಿರುವಂತಹ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿದ್ದಂತಹ ಜಯಸೂರ್ಯ ಅಲಿಯಾಸ್ ಡೈರಿ ಮಂಜುರವರು ಇನ್ನಿಲ್ಲ. ಇವರು ಹಲವು ಚಿತ್ರಗಳಲ್ಲಿ ಪೋಷಕ ನಟರಾಗಿ, ಸಹ ನಟರಾಗಿ ತಮ್ಮದೇ ಆದಂತಹ ಪ್ರತಿಭೆಯನ್ನ ಪ್ರದರ್ಶನ ಮಾಡಿದ್ರು. ವೀರ ಮದಕರಿ ಚಿತ್ರದಲ್ಲಿ ಸಹ ನಟರಾಗಿ ಕೂಡ ತನ್ನ ಪ್ರತಿಭೆಯನ್ನ ಪ್ರದರ್ಶಿಸಿದ್ರು. ಕುತೂಹಲ ಚಿತ್ರದಲ್ಲೂ ಕೂಡ ಸಹ ನಟರಾಗಿದ್ದರು. ಹೀರೋ ಚಿತ್ರದಲ್ಲಿ ನಾಯಕ ನಟರಾಗಿದ್ರು. ಹಲವು ಕಿರುತೆರೆ ಚಿತ್ರಗಳಲ್ಲೂ ಕೂಡ ನಟಿಸಿದ್ದಂತಹ ಡೈರಿ ಮಂಜು ಅಲಿಯಾಸ್ ಜಯಸೂರ್ಯ ಇವತ್ತು ನಮ್ಮನ್ನ ಅಗಲಿದ್ದಾರೆ. ಆ ಒಂದು ಪ್ರತಿಭಾನ್ವಿತ ನಟನನ್ನ ಕಳೆದುಕೊಂಡಂತಹ ಈ ಒಂದು ಆನೇಕಲ್ ತಾಲೂಕು ಅವರ ಪರವಾಗಿ ಕಂಬನಿ ಮಿಡಿದಿದೆ. ಆ ಒಂದು ಕುಟುಂಬಕ್ಕೆ ಅವರ ಅಗಲಿಕೆ ನೋವನ್ನ ಸಹಿಸಿಕೊಳ್ಳುವಂತ ಶಕ್ತಿಯನ್ನ ಆ ಭಗವಂತ ನೀಡ್ಲಿ. ಈ ಒಂದು ಸಂದರ್ಭದಲ್ಲಿ ಹಲವು ದಲಿತ ಪರ ನಾಯಕರು ಕಂಬನಿ ಮಿಡಿದಿದ್ದಾರೆ ಮತ್ತು ಈ ಒಂದು ಸಂದರ್ಭದಲ್ಲಿ ಆನೇಕಲ್ಲ ದಲಿತ ಪರ ಹೋರಾಟಗಾರರಾಗಿರುವಂತಹ ಮುರುಗೇಶ್ ಅವರು ಕಂಬನಿ ಮಿಡಿದು ಆ ಒಂದು ಕುಟುಂಬಕ್ಕೆ ಇವರ ಅಗಲಿಕೆ ನೋವನ್ನ ಸಹಿಸಿಕೊಳ್ಳುವಂತ ಶಕ್ತಿಯನ್ನ ನೀಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ನಾಳೆ ಬೆಳಗ್ಗೆ ಆನೇಕಲ್ ಪಟ್ಟಣದ ಕಾಲೋಸಳ್ಳಿಯ ಅವರ ಅಂತಿಮ ಸಂಸ್ಕಾರ ನಡೆಯುತ್ತಿದೆ.
ಏನು ಈ ದಿನ ನಮಗೆ ಬಹಳ ದುಃಖವಾದ ಸಂಗತಿ ಅಂದರೆ, ನನ್ನ ಹದಿನೇಳು ಹದಿನೆಂಟು ವರ್ಷಗಳಿಂದ ನನ್ನ ಆತ್ಮೀಯ ಸ್ನೇಹಿತ, ಚಲನಚಿತ್ರ ನಾಯಕ ನಟ ಜಯಸೂರ್ಯರವರು ಇಂದು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ಅವರಿಗೆ ಬಹಳ ಆನೇಕಲ್ ತಾಲೂಕಿನಲ್ಲಿ ಎಷ್ಟು ಅಭಿಮಾನಿಗಳು ಹೊಂದಿದ್ರಂದರೆ ಅವರು ಅಷ್ಟೊಂದು ಅಷ್ಟಿಷ್ಟು ಅಭಿಮಾನಿಗಳೆಲ್ಲ ಅವ್ರಿಗೆ ಹೊಂದಿರೋ ಅಂಥದ್ದು. ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಿಮಗೂ ಗೊತ್ತು, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಇರುವಂಥದ್ದು ಕಡಿಮೆ ಸಿನಿಮಾ ರಂಗದಲ್ಲಿ ಇರುವಂಥದ್ದು ನಾಯಕ ನಟರು. ಅದರಲ್ಲಿ ತಾರಾ ಮೇಡಮ್ ಅವರು ಮತ್ತು ದುನಿಯಾಜಿಯವರು ಬಿಟ್ಟರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ, ಮತ್ತು ಗೌರನಹಳ್ಳಿ ನಮ್ಮ ಮುನಿಕೃಷ್ಣ ಅವರು, ಇವರು ಬಿಟ್ಟರೆ ನಮ್ಮ ತಾಲೂಕಿನಲ್ಲಿ ಅಷ್ಟೊಂದು ಸಿನಿಮಾ ರಂಗದಲ್ಲಿ ಯಾರೂ ಇಲ್ಲ ಇಲ್ಲಿ. ಅದರಲ್ಲಿ ಸಿಕ್ಸ್ ಪಾಯಿಂಟ್ ಏಯ್ಟು ನೈನ್ ಇದ್ದಿದ್ದು ಅಂಥ ಸಿಕ್ಸ್ ಪ್ಯಾಕ್ ಹೊಂದಿದ್ದ ಕಲಾವಿದ ಮತ್ತು ಹೈಟು ಪರ್ಸ್ನಾಲಿಟಿ ಇದ್ದಿದ್ದಂದರೆ ನಮ್ಮ ಜಯಸೂರ್ಯ ಅವರೊಬ್ಬರೇ, ಮಂಜು ಅವರು. ನಮ್ಮ ಒಡನಾಟ ಹೆಂಗಿದೆ ಅಂದರೆ ಹದಿನೇಳು ಹದಿನೆಂಟು ವರ್ಷಗಳಿಂದ ಒಂದು ಅಣ್ಣ ತಮ್ಮಂದ್ರ ಕನೆ ಹೆಚ್ಚು ಬಾಂಧವ್ಯ ಪ್ರೀತಿಯಲ್ಲಿ ನಾವು ಜೊತೆಲಿದ್ದಂಥವ್ರು ನಾವು. ಇವತ್ತು ನಮ್ಗೆ ವಿಷಯ ಗೊತ್ತಾಗಿದ ತಕ್ಷಣ ಬಹಳ ನೋವು ಹೋಗ್ತಾ ನೋವಿನ ಸಂಗತಿ. ಇವತ್ತು ಏನು ಅವ್ರು ತಿ ಒಂದು ಮೂರು ತಿಂಗಳಿಂದ ಅನಾರೋಗ್ಯದಿಂದ ಅವರು ಬಳಲ್ತಾಯಿದ್ರು. ನಮಗೆ ತುಂಬ ಬಹಳ ನಾವು ನಿನ್ನೆ ರಾತ್ರಿ ನಾವು ಹನ್ನೊಂದು ಗಂಟೆವರೆಗೂ ಅವರು ವಿಚಾರ ಮಾತಾಡ್ಕೊಂಡಿದ್ರು, ಅವರು ಬೇಗ ಗುಣಮುಖರಾಗಲಿ ಅಂತ. ಮೂರು ದಿನ ಹಿಂದ್ಗಡೆ ನಮ್ಮ ರಾಜಶೇಖರ ರೆಡ್ಡಣ್ಣವರು ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ರು. ಅಲ್ಲಿ ಮಾದೇಶ್ವರ ದೇವಸ್ಥಾನದಲ್ಲಿ ಇವರು ಬೇಡ್ಕೊಂಡ್ರಂತೆ ಮಂಜು ಅವ್ರಿಗೆ ಬೇಗ, ನಾವು ಶಾರ್ಟ್ಕಟ್ಟಲ್ಲಿ ಮಂಜು ಅಂತ ಕರೀತಾ ಇದ್ದಿದ್ದು ಅವ್ರನ್ನ, ಆ ಡೇಸರ್ ಪೆಟ್ ನೇಮು. ಆ ಮಂಜು ಅವ್ರಿಗೆ ಬೇಗ ಗುಣಮುಖ ಆಗಲಿ, ಅವರು ಹಾಸ್ಪಿಟ್ಲಿಂದ ಬೇಗ ಹೊರಗಡೆ ಬರಲಿ, ಸಿನಿಮಾ ರಂಗಕ್ಕೆ ಇನ್ನೂ ಹೆಚ್ಚಿನ ಒತ್ತಡ ಕೊಡಲಿ, ಸಿನಿಮಾ ಬೇಗ ರಿಲೀಸ್ ಆಗಲಿ ಅಂತ. ಈ ಥರ ಇರುವಾಗ ನಮಗೆ ಬಹಳ ನ ನೆನ್ನೆ ರಾವು ರಾತ್ರಿ ಹನ್ನೊಂದು ಗಂಟೆವರೆಗೂ ಮಾತಾಡ್ಕೊಂಡವ್ರ ವಿಚಾರ ಇರುವಾಗ ಇವತ್ತು ಇದ್ದಕ್ಕಿದ್ದಂಗೆ ಈ ಥರ ಆಗಿದೆ ಅಂದರೆ ನಮ್ಗೆ ಬಹಳ ನೋವಾಗುತ್ತೆ ಸ್ನೇಹಿತರೆ. ಯಾಕಂತಂದರೆ ನಾನು ಇಪ್ಪತ್ತೈದನೇ ತಾರೀಕು ಇವತ್ತು ನಾವು ಜನವರಿ ಇಪ್ಪತ್ತೈದಕ್ಕೆ ನಾವು ಆನೇಕಲ್ ರಾಮಕುಟೀರದಲ್ಲಿ ಜೈ ಭೀಮ್ ಜಾಗೃತಿ ವೇದಿಕೆ ಒಂದು ಸಂಘಟನೆ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದರಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿರುವಂಥ ಪ್ರತಿಯೊಂದು ಪ್ರತಿಭೆಗಳನ್ನ ಕರೆಸಿ ಚಲನಚಿತ್ರ ನಾಯಕ ನಟರನ್ನು ಮತ್ತು ಧಾರಾವಾಹಿಗಳಲ್ಲಿ ಕೆಲಸ ಮಾಡುವಂಥದ್ದು ಪ್ರತಿಯೊಬ್ಬರನ್ನು ಇವತ್ತು, ಯಾಕಂತಂದರೆ ಬಹಳ ನೋವಿನ ಸಂಗತಿ ಇದು. ಯಾಕಂದರೆ ಚಲನಚಿತ್ರ ನಾಯಕರ ನಟರೇ ಕಡಿಮೆ ಇಲ್ಲಿ ಇರುವಂಥದ್ದು. ಅದರಲ್ಲಿ ನಮ್ಮ ಆವಡದನಹಳ್ಳಿ ನಮ್ಮ ರವಿರಾಮ್ ಅವರು ಇದ್ದಾರೆ. ಅವರು ಸುಮಾರು ಚಲನಚಿತ್ರಗಳಲ್ಲಿ ಅವರು ನಾಯಕ ನಟರಾಗಿ ಕೆಲಸ ಮಾಡಿದ್ದಾರೆ, ಖಳನಾಯಕ ನಟರಾಗಿ ಕೆಲಸ ಮಾಡಿದ್ದಾರೆ. ಅವರು ಬಹಳ ಅವರು ತುಂಬ ಅವ್ರಿಗೂ ತುಂಬ ನೋವಾಗುತ್ತೆ. ಜೊತೆಲಿದ್ದಂಥವ್ರು ಅವರೆಲ್ಲನೂ ಒಂದೇ ಜೊತೆಲಿ ಶೂಟಿಂಗ್ ಮಾಡಲಿ ಒಂದೇ ಜೊತೆಲಿ ಇದ್ದಂಥವ್ರು. ಈ ಥರ ಇರುವಾಗ ಬಹಳ ನೋವಿನ ಸಂಗತಿ ಇದು. ನಾವು ಯಾಕಂತಿದ್ರೆ ನಮ್ಮ ಆನೇಕಲ್ನಲ್ಲಿ ಎಷ್ಟೋ ಜನ ಎಲ್ಲ ಒಂದೊಂದು ರಂಗದಲ್ಲಿ ಒಬ್ಬೊಬ್ರು ಇರ್ತಾರೆ. ರಾಜಕೀಯ ರಂಗ ಬೇರೆ, ಸಂಘಟನೆ ರಂಗ ಬೇರೆ. ಅದರಲ್ಲಿ ಒಬ್ಬ ಕಲಾವಿದ ಬಣ್ಣ ಹಚ್ಕೊಂಡು ಈ ಮಟ್ಟಕ್ಕೆ ಬೆಳಿಬೇಕಂತಂದರೆ ನಮ್ಮ ಆನೇಕಲ್ದಾಗ ಪ್ರತಿಯೊಬ್ರಿಗೆ ಗೊತ್ತಿರೋವಂಥದ್ದೇ. ಆನೇಕಲ್ದಾಗ ಯಾರಿಗೂ ಒತ್ತ ಯಾರಿಗೂ ಒತ್ತಡ ಕೊಡಲ್ಲ. ಈ ರಾಜ್ಯದಲ್ಲಿ ಒಂದು ಕಲಾವಿದನ ಬೆಳೆಸೋದಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಆದರೆ ಅವರು ಸ್ವಂತ ಸ್ವರಾಜಿತವಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಇವತ್ತು ಆ ಮಟ್ಟಕ್ಕೆ ಬೆಳೆದು ಇವತ್ತು ಒಂದು ರಾಜ್ಯದಲ್ಲಿ ಒಂದು ನಾಯಕ ನಟನಾಗಿ ಗುರುತಿಸ್ಕೊಂಡು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಅದು ತುಂಬ ಹೆಮ್ಮೆ ನಮ್ಮ ಆನೇಕಲ್ ತಾಲೂಕಿಗೆ ಬರೋಂಥದ್ದು. ಅದರಲ್ಲಿ ಬಹಳ ಇವತ್ತು ನೋವಿನ ಸಂಗತಿ ಅಂದರೆ ನಮ್ಮನ್ನೆಲ್ಲ ಬಿಟ್ಟವರಾಗಲಿದ್ದಾರಲ್ಲ, ಅದು ತುಂಬ ನೋವಿನ ಸಂಗತಿ ನಮಗೆ. ಯಾಕಂತಂದ್ರೆ ಅದು ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಈ ಕೆಟ್ಟ ದಿನನ. ಆದ್ದರಿಂದ ಅವರು ಕುಟುಂಬಕ್ಕೆ ಆ ದೇವರು ಒಳ್ಳೆಯ ಅದು ಹೇಳೋಕ್ಕೆ ಆಗ್ತಾಯಿಲ್ಲ, ನಮ್ಮ ನಮ್ಮ ಮಾತಾಡೋಕ್ಕೆ ಏನು ಮಾತಾಡ್ಬೇಕಂತ ಆಗ್ತಾಯಿಲ್ಲ ಅವರಿಗೆ. ಅವರು ಕುಟುಂಬಕ್ಕೆ ನೋವಿನ ಬರ್ಸೋ ಸ ಆ ಇದನ್ನ ನೋವನ್ನು ಅವರು ಸ್ನೇಹಿತರ ಕುಟುಂಬ ಇರಲಿ, ಅವು ನಮ್ಮ ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಜನರು ಆ ನೋವನ್ನು ಭರಿಸೋ ಶಕ್ತಿ ಅವ್ರಿಗೆ ಕೊಡಲಿ, ಅವ್ರ ಕುಟುಂಬಕ್ಕೆ, ಅವ್ರ ಕುಟುಂಬದ ಜೊತೆ ನಾವು ಯಾವಾಗೂ ನಮ್ಮ ಸ್ನೇಹಿತರು ನಾವೆಲ್ಲ ಜೊತೇಲಿರ್ತೀವಿ ಅಂತ ನಾನು ಎರಡು ಮಾತನ್ನು ಹೇಳ್ತಾ ಇದ್ದೀನಿ.
ಭರಿಸೋ ಶಕ್ತಿ ಕೊಡಲಿ.
ತುಂಬ ನೋವಿನ ಸಂಗತಿ ಇವತ್ತು. ಅದಕ್ಕೆ ಮುಂಚೆನೇ ಏನು ಮಾತಾಡೋಕ್ಕಾಗಲ್ಲ.
ನಮಸ್ಕಾರ. ನನಗೆ ಆವತ್ತಿಂದ ಸಿಕ್ಕಾಪಟ್ಟೆ ಶಿಷ್ಯ ಅಂತ ಇಟ್ಕೊಳ್ಳಿ. ನಾನು ಯಾವತ್ತೂ ಬಾಸ್ ಬಾಸ್ ಅಂತ ಕರೆಯೋನು. ಎರಡನೇದು ಬಂದು ನಾನು ಕೆಲವು ವಿಚಾರದಲ್ಲಿ ಬೈತಾಯಿದ್ದೆ. ಆದ್ರೇನು ಅವನು ನಮ್ಮ ಯಾರ್ದೂ ಒಂದು ಇದು ಮಾಡ್ಕೊಳ್ಳಿಲ್ಲ, ಕೇರ್ ಮಾಡ್ಕೊಳ್ಳಿಲ್ಲ ಅವನು. ಫಸ್ಟ್ ಪಾಯಿಂಟ್ ಅದು. ಅವನು ಸ್ವಲ್ಪ ಕೇರ್ ಮಾಡ್ಕೊಂಡು ನಮ್ಮ ಮಾತು ಕೇಳಿದ್ದಿದ್ರೆ ಇವತ್ತು ಚೆನ್ನಾಗಿರ್ತಾಯಿದ್ದ, ಏನೋ ಗೊತ್ತಿಲ್ಲ. ಇಷ್ಟೇ. ಭಾನುವಾರನೂ ಫೋನ್
ಕಲಾವಿದರು ಹೆವಿ ಕಮ್ಮಿ. ಅದರಲ್ಲೂ ಯುವ ಚಿತ್ರನಟ ನಮ್ಮ ಮಂಜು, ಜಯಸೂರ್ಯ ಮಂಜು ಅವರು ತುಂಬ ವಿರಳ. ಮತ್ತು ಎಲ್ಲ ಕಲೆಗಳಲ್ಲೂ ಚಾತುರ್ಯ, ಚತುರ. ಆದರೂ ಏನಂದರೆ ಈ ದುರಂತ ಏನಂದರೆ, ಈ ನಮ್ಮ ಆನೇಕಲ್ ಭಾಗದಲ್ಲಿ ಯಾರೂ ಹೆವಿ ಯಾರೂ ಪ್ರೋತ್ಸಾಹ ಕೊಡಲ್ಲ. ಆನೇಕಲ್ ಬರೀ ಏನಂದರೆ ಒಂದು ಯಾವ್ದಾದ್ರು ಆಂಧ್ರ ರಾಯಲಸೀಮಾ ಅಂತ ಒಂದು ಕೆಟ್ಟದೊಂದು ಯಾವುದೊಂದು ಇಟ್ಬಿಟ್ಟಿದ್ದಾರೆ. ರಾಯಲಸೀಮಾ ಇದು ಆಂಧ್ರ ರೌಡಿಸಮ್, ಆ ಆ ನಿಟ್ಟಿನಲ್ಲಿ ಹೋಗ್ತೈತೆ ಹೊರ್ತು ನಮ್ಮ ಪಾಪ ಎಲ್ಲ ಪುಟ್ಟ ಕಲಾವಿದರು ಎಲ್ಲೂ ಬೆಳೆಯೋಕ್ಕಾಗ್ತಿಲ್ಲ. ಪಾಪ ಈತನು ನಮ್ಮ ಜಯಸೂರ್ಯ ಮಂಜು ಅವರು ಅವ್ರದ್ದೇ ಆದಂಥ ಅವರೇ ದುಡ್ಡು ಅವರೇ ಹಾಕಿ, ನಮ್ಮ ಶ್ರೀನಿಧಿ ಶ್ರೀನಿವಾಸ್ ಅವರು ತುಂಬ ಕಷ್ಟಪಟ್ಟು ಅವರಿಬ್ಬರೇ ಮಾಡ್ತಾರೆ ಪಾಪ ಎಲ್ಲ ಸೇರಿ. ಮತ್ತು ಈ ಸಣ್ಣ ಪುಟ್ಟ ಶಾರ್ಟ್ ಫಿಲಮ್ಗಳು ಹೆವಿ ಮಾಡಿದ್ದಾರೆ, ಆದರೆ ಯಾವುದು ಬೆಳಕು ಬರ್ತಾಯಿಲ್ಲ ಪಾಪ. ದುರಂತ ಏನಂದರೆ ಪ್ರೋತ್ಸಾಹ ಯಾರೂ ಇಲ್ಲ. ಕೊಡಬೇಕು ಪ್ರೋತ್ಸಾಹ. ಆನೇಕಲ್ಲು ಎಲ್ಲ ನಿಟ್ಟಲ್ಲಿ ಬೆಳೀತಾ ಇದೆ, ಆದರೆ ಈ ಕಲೆ ಇದರಲ್ಲಿ ಯಾರೂ ಪ್ರೋತ್ಸಾಹ ಕೊಡ್ತಾಯಿಲ್ಲ, ಯಾರೂ ಬೆಳೆಸ್ತಾ ಇಲ್ಲ. ಹಾಗಾಗಿ ಹೆವಿ ನನಗೆ ನಮಗೆ ನಮ್ಮ ಸ್ನೇಹಿತರು ಎಲ್ಲರಿಗೂ ತುಂಬ ನೋವೇನೆಂದರೆ ನಮ್ಮ ಮಂಜು ಅವರು ಅಗಲಿರೋದು ಎಲ್ಲರಿಗೂ ತುಂಬ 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 ನೋವಾಗಿದೆ. ಜಯಸೂರ್ಯ ನಾನು ಏನು ಹೇಳೋಕ್ಕಾಗ್ತಾಯಿಲ್ಲ, ತುಂಬ ದುಃಖದಲ್ಲಿದ್ದೀರಿ. ಅವರು ಕುಟುಂಬದವ್ರಿಗೆ, ಅವ್ರಿಗೆ, ಸ್ನೇಹಿತರಿಗೆ, ಅವ್ರ ಅಭಿಮಾನಿಗಳಿಗೆ ಎಲ್ಲರಿಗೂ ಒಂದು ಒಂದು ಇರಲಿ ಅಂದ್ಬಿಟ್ಟು ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಒಂದು ಇರಲಿ, ಅವ್ರಿಗೆ ಆತ್ಮ.
ಏನು
ಓಕೆನಾ? ಇವತ್ತು ಯುವ ಚಲನಚಿತ್ರ ನಟರಾದ ಹೀರೋ ಜಯಸೂರ್ಯ ಮಂಜು ನನ್ನ ಆತ್ಮೀಯ ಗೆಳೆಯ. ಸುಮಾರು ವರ್ಷಗಳಿಂದ ತುಂಬ ಪರಿಚಯ, ಸಿನಿಮಾ ಬಗ್ಗೆ ತುಂಬ ಮಾತುಕತೆಗಳನ್ನ ಆಡ್ತಾಯಿದ್ವಿ. ಇವತ್ತು ಯಾವುದೋ ಏನೋ ಒಂದು ಅನಾರೋಗ್ಯದಿಂದ ಮೃತಪಟ್ಟಿದ್ದಾರೆ. ಅವ್ರ ಸಿನಿಮಾ ಇನ್ನೇನು ರೀಸೆಂಟಾಗಿ ರಿಲೀಸ್ ಆಗೋದಕ್ಕೆ ರೆಡಿ ಇದೆ. ಸಿನಿಮಾ ರಿಲೀಸ್ ಆಗೋ ಟೈಮಲ್ಲೇ ಮೃತಪಟ್ಟಿದ್ದಾರೆ. ತುಂಬ ತುಂಬ ಅಂದರೆ ತುಂಬ ನೋವಾಗ್ತಾಯಿದೆ. ಸಿನಿಮಾ ಬಗ್ಗೆ ಒಂದು ಹೆಚ್ಚು ಹುಚ್ಚು ಕನಸನ್ನು ಹೊತ್ತೋದನ್ನು ಸಿನಿಮಾನೇ ಪ್ರಪಂಚ ಆಗಿತ್ತು ಆತನಿಗೆ. ಆ ಫ್ಯಾಮಿಲಿ ಇದಕ್ಕೆಲ್ಲದಕ್ಕಿಂತನೂ ಬರೀ ಯಾವಾಗಲೂ ಸಿನಿಮಾ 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 ಅಂತ ಮಾತಾಡ್ತಾಯಿದ್ದ.
ಸಿನಿಮಾ ಸಿನಿಮಾ ರಂಗದಲ್ಲಿ ಅತಿ ಎತ್ತರಕ್ಕೆ ಬೆಳಿಬೇಕು, ಇದೇ ಆತನ ಕನಸಾಗಿತ್ತು. ಇವತ್ತು ಯಾವ ಏನೋ ಇವತ್ತೊಂದು ಒಂದು ಕೆಟ್ಟ ದಿನ, ಆತನು ಇವತ್ತು ಮೃತಪಟ್ಟು ಮೃತ ಮೃತಪಟ್ಟಿದ್ದಾನೆ. ಆತನಿಗೆ ಭಾವಪೂರ್ವಕ ಶ್ರದ್ಧಾಂಜಲಿ ಹಾಗೂ ಅವರ ಕುಟುಂಬಕ್ಕೆ ಈ ನೋವನ್ನು ಭರಿಸುವ ಶಕ್ತಿ ನೀಡಲಿ. ಮತ್ತು ಇನ್ನೊಂದು ಈ ಥರ ಹೆಚ್ಚು ಹೆಚ್ಚು ಪ್ರ ಇದು ಹುಚ್ಚು ಎಷ್ಟು ಸುಮಾರು ಶಾರ್ಟ್ ಫಿಲಮು ಮತ್ತು ಸಿನಿಮಾ ಎಲ್ಲ ಆಲ್ರೆಡಿ ಸುಮಾರು ಬಂದಿದೆ ಅಪ್ಪ ಅದು ಜಯಸೂರ್ಯ ಅವ್ರದ್ದು. ಈ ನಮ್ಮ ಆನೇಕಲ್ ಭಾಗದಲ್ಲಿ ಯಾರು ಸಿನಿಮಾ ರಂಗ ನಟರಂದರೆ ಪ್ರೋತ್ಸಾಹ ಕೊಡೋರೇ ಇಲ್ಲ. ತುಂಬ ನೊಂದ್ಕೊಳ್ತಾ ಇದೆ ಯಪ್ಪ, ಯಾರೂ ಪ್ರೋತ್ಸಾಹ ಇಲ್ಲ. ಬರೀ ರಾಜಕೀಯ ಅದು ಇದು ಈ ಹೊಲ್ಸು ಇದರಲ್ಲೇ ಹೋಗ್ತಾಯಿದೆ ಹೊರತು ಈ ಚಲನಚಿತ್ರ ನಟರು, ಈ ರಂಗಭೂಮಿ ವೃತ್ತಿ ಯಾರಿಗೂ ಸಪೋರ್ಟ್ ಇಲ್ಲ ಆನೇಕಲಲ್ಲಿ. ಇದನ್ನು ನೋವು ಪಡ್ತಾಯಿದ್ರು. ಅದು ಇದನ್ನೆಲ್ಲ ಮೀರಿ ಅಯ್ಯಪ್ಪ ಒಂದು ಹೆಸ್ರು ಮಾಡಬೇಕು ಅಂತ ಹೊರಟಿದ್ದಂಥ ವ್ಯಕ್ತಿ ಅಯ್ಯಪ್ಪ. ಆದರೆ ಇವತ್ತು ಅಕಾಲಿಕ ಕಾರಣ ಮೃತಪಟ್ಟಿದ್ದಾರೆ. ಸಿನಿಮಾ ರಂಗಕ್ಕೆ ಒಂದು ಅತಿ ದೊಡ್ಡ ನಷ್ಟ ಇದು. ತುಂಬ ದುಃಖ ಆಗ್ತಾಯಿದೆ. ಆ ದೇವರು ಅಯ್ಯಪ್ಪ ಆತ್ಮಕ್ಕೆ ಶಾಂತಿ ಕೊಡಲಿ ಅಷ್ಟೇ, ಬೇರೆ ಇನ್ನೇನು ಹೇಳೋಕ್ಕಾಗಲ್ಲ.